ಧರ್ಮಸ್ಥಳದ ಸ್ಥಾನಘಟ್ಟ ನದಿರದಲ್ಲಿ ಕಾಡಿನೊಳಗೆ ಇವತ್ತು ಬೆಳಗ್ಗೆಯಿಂದ SIT ತಂಡ ಶೋಧ ಕಾರ್ಯ ನಡೆಸುತ್ತಿದ್ದು, ಈ ಸಂದರ್ಭದಲ್ಲಿ ಕಾಡಿನೊಳಗೆ ಅಸ್ಥಿಪಂಜರ ಪತ್ತೆಯಾಯಿತು ಎಂಬಂತಹ ಒಂದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಿದ್ದವು. ಇದನ್ನು SIT ತಂಡದ ಮೇಲಧಿಕಾರಿಯಾದಂತಹ ಅನುಚೇತ್ರವರು ಅಲ್ಲಗಳೆದಿದ್ದಾರೆ. 3 ಅಡಿ ದೂರುದಾರನ ತೃಪ್ತಿಯ ಮಟ್ಟಿಗೆ 3 ಅಡಿ ಈಗಾಗಲೇ ಅಗೆಯಲಾಗಿದೆ, ಅಂತಹ ಅವಶೇಷಗಳೇನೂ ಲಭ್ಯವಾಗಿಲ್ಲ. ಮುಂದೆ ಇದನ್ನು ಅಗೆಯುವ ಕಾರ್ಯಕ್ಕಾಗಿ JCBಯನ್ನು ಕರೆಸ್ತೇವೆ. ಇದುವರೆಗೂ ಕೂಡ ಅಂತಹ ಅಸ್ಥಿಪಂಜರ ಕಾಡಿನೊಳಗೆ ಪತ್ತೆಯಾಗಿಲ್ಲ ಅಂತ ಅನುಚೇತ್ರವರು ಮಾಧ್ಯಮಗಳಿಗೆ ಅನೌಪಚಾರಿಕವಾಗಿ ತಿಳಿಸಿದ್ದಾರೆ. ಬೆಳಗ್ಗೆಯಿಂದ SIT ತಂಡ ದೂರುದಾರರೊಂದಿಗೆ 12 ಪೌರಕಾರ್ಮಿಕರೊಂದಿಗೆ ಅಗೆಯುವ ಕಾರ್ಯಕ್ರಮ ಮಾಡುತ್ತಿತ್ತು. ಈಗಾಗಲೇ 3 ಅಡಿ ಅಗೆಯಲಾಗಿದೆ, ಆದರೂ ಏನೂ ಅವಶೇಷ ದೊರಕಲಿಲ್ಲ. ಇನ್ನು ಮುಂದಕ್ಕೆ ಅಗೆಯುವ ಕಾರ್ಯಕ್ಕಾಗಿ JCBಯನ್ನು ಬಳಸಲಾಗುವುದು. ಅನುಚೇತ್ರವರು ತಿಳಿಸಿದಂತೆ ಈಗಾಗಲೇ ಶೋಧ ಸ್ಥಳಕ್ಕೆ JCB ತಲುಪಿದ್ದು ಮುಂದಿನ ಅಗತ್ಯ ಕಾರ್ಯ ಮುಂದುವರಿಯಲಿದೆ. ಆದರೆ ಅಸ್ಥಿಪಂಜರ ಕಾಡಿನೊಳಗೆ ಸಿಕ್ಕಿತು ಎಂಬಂತಹ ಒಂದು ಮಾಹಿತಿ ಈಗಾಗಲೇ ಕೆಲವು ಮಾಧ್ಯಮಗಳು ಪ್ರಸಾರ ಮಾಡ್ತಿದ್ದು, ಅದು ಸತ್ಯಕ್ಕೆ ದೂರವಾಗಿದ್ದು, ಇಂತಹ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ, ಅಂತಹ ಅವಶೇಷಗಳು ದೊರಕಿದಲ್ಲಿ ನಾನೇ ಖುದ್ದಾಗಿ ಮಾಧ್ಯಮಗಳಿಗೆ ತಿಳಿಸುತ್ತೇನೆ ಅಂತ ಅನುಚೇತ್ರವರು ಹೇಳಿದ್ದಾರೆ. ಹಾಗಾಗಿ ಅಸ್ಥಿಪಂಜರವಾಗಲಿ ಅಂತಹ ಅವಶೇಷವಾಗಲಿ ಕಾಡಿನೊಳಗೆ ಲಭ್ಯವಾಗಿಲ್ಲ ಎಂಬಂತಹ ಮಾಹಿತಿ ಈಗಾಗ ನಮಗೆ ದೊರಕಿದೆ. ಯಾವುದೇ ರೀತಿಯಾದಂತಹ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ, ನ್ಯೂಸ್ ಮಾಧ್ಯಮಗಳು ಸತ್ಯವನ್ನು ಮಾತ್ರ ಪ್ರಚಾರ ಮಾಡಿ ಅಂತ ಮಾಧ್ಯಮಗಳೊಂದಿಗೆ ತಿಳಿಸಿದ ಅವರು, ಏನಾದರೂ ಸ್ಪಷ್ಟ ಮಾಹಿತಿ ಇದ್ದರೆ ನಾನೇ ಖುದ್ದಾಗಿ ನಿಮಗೆ ತಿಳಿಸುತ್ತೇನೆ. ಈಗಾಗಲೇ 3 ಅಡಿ ಅಗೆದಿದ್ದು ಮುಂದಿನ ಕಾರ್ಯಾಚರಣೆಗೆ ನಾವು JCBಯನ್ನು ಬಳಸ್ತೇವೆ ಅಂತ ಅನುಚೇತ್ರವರು ತಿಳಿಸಿದ್ದಾರೆ.